ನಮಸ್ತೆ, ನಾನಿಲ್ಲಿ ಶ್ರೀಹರಿ, Localfarmers YouTube ಚಾನಲಿಂದ. ಇವತ್ತು ಕೆಲವು ಕ್ವಶನ್ಸ್ಗಳನ್ನು ಕೃಷಿಕರ ಹತ್ರ ತಗೊಳ್ಳುವ ಅಂತ ಹೇಳಿದ್ದೇನೆ. ಆ ಕ್ವಶನ್ಸ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಕ್ರಾಪ್ ಇನ್ಶೂರೆನ್ಸ್ ಅಂದರೆ ಏನು, ಯಾವಾಗ ಮಾಡೋದು, ಹೇಗೆ ಮಾಡೋದು, ಮಾಡಿದರೆ ಏನು ಬೆನಿಫಿಟ್ ಇದೆ. ಸೊ ಬೇಸಿಕ್ಕಾಗಿ ಒಂದು ಇನ್ಫಾರ್ಮೇಷನು, ಒಂದು ಎಷ್ಟು ದುಡ್ಡು ಕಟ್ಟಿದರೆ ಕ್ರಾಪಿಗೆ ಹದಿನೈದು ಸಾವಿರ ಎಲ್ಲ ಕಟ್ಟಿದರೆ ಎಪ್ಪತ್ತೆಂಬತ್ತು ಸಾವಿರ ಬರುವಂಥ ಒಂದು ಸ್ಕೀಮ್ ಇದೊಂದು. ಸೊ ಯಾವ ರೀತಿಯಲ್ಲಿ ಮಾಡೋದು ಇದು, ಅದಕ್ಕೆ ಅಪ್ಲೈ ಮಾಡೋದು ಹೇಗೆ, ಯಾವಾಗ ಅಪ್ಲೈ ಮಾಡಬೇಕು, ಇದೆಲ್ಲ ಇನ್ ಇನ್ಫಾರ್ಮೇಷನ್ಗಳನ್ನು ನಾನು ಒಳಗೊಂಡ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಸಹ ಹಲವು ಕ್ವಶನ್ಸ್ ಇರ್ಬೋದು. ಎಷ್ಟೋ ಕೃಷಿಕರು ಇನ್ನೂ ಕೂಡ ಇದರ ಬೆನಿಫಿಟ್ಗಳನ್ನು ತಗೊಳ್ತಾ ಇಲ್ಲ. ಸೊ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ಜನರಿಗೆ. ನೀವು ಕೂಡ ಕಮೆಂಟ್ಸ್ ಹಾಕಿ, ನಿಮ್ಮ ಕ್ವಶನ್ಸ್ಗಳನ್ನು ಹಾಕಿ, ಅದರ ಮೇಲೆ ನಾನು ವಿಡಿಯೋ ಮಾಡಿ ನಾಳೆ ಸಂಜೆ ವಿಡಿಯೋ ಮಾಡಿ ನಾಡಿದ್ದಕ್ಕೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮ ಕ್ವಶನ್ಸ್ಗಳು ಎಷ್ಟು ಬರುತ್ತಾ ಅದ್ರ ಮೇಲೆ ವಿಡಿಯೋ ಮಾಡ್ತಾ ಇರ್ತೀವಿ ನಾವು. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ನಿಮಗೆ ನೋಟಿಫಿಕೇಷನ್ ಮೂಲಕ ಹಲವು ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಧನ್ಯವಾದಗಳು.